Hi, welcome back to my YouTube channel and Facebook page. ಇವತ್ತು ಒಂದು ಹೊಸ ಇನ್ಫಾರ್ಮೇಷನ್ ತೊಗೊಂಡು ಬಂದಿದ್ದೀನಿ. ಏನಪ್ಪ ಅಂತಂದರೆ, ಗೃಹಲಕ್ಷ್ಮಿದು 18, 19 ಮತ್ತು 20ನೇ ಕಂತಿನ ಹಣ ಯಾವಾಗ ಜಮಾ ಆಗ್ತಾ ಇದೆ ಅನ್ನೋದು. ಬನ್ನಿ, ಯಾವಾಗ ಜಮಾ ಆಗ್ತಾ ಇದೆ ಮತ್ತು ಯಾರಿಗೆಲ್ಲ ಬರುತ್ತೆ ಅನ್ನೋದು ಈ ವಿಡಿಯೋದಲ್ಲಿ ನೋಡೋಣ. ಈ ಗೃಹಲಕ್ಷ್ಮಿ ಹಣ ಬರುತ್ತೋ ಇಲ್ವೋ ಅನ್ನೋದೇ ನಮ್ಮ ಮಹಿಳೆಯರಿಗೆ ಒಂದು ಡೌಟ್ ಆಗಿಬಿಟ್ಟಿದೆ.
ಸೊ ಬರುತ್ತೆ ಅಂತ ಹೇಳಿ ಖಂಡಿತವಾಗ್ಲೂ ನಾವು ಈ ಮೇ ತಿಂಗಳಲ್ಲಿ ಮಿಸ್ ಮಾಡೋದೇ ಇಲ್ಲ. ಸೊ ಸರ್ಕಾರದಿಂದ ಆಲ್ರೆಡಿ ದುಡ್ಡೆಲ್ಲ ಬಂದಾಗಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇನ್ನು ಮೂರನೇ ವಾರದಲ್ಲಿ ಖಂಡಿತ ಬಿಡುಗಡೆ ಮಾಡ್ತೀವಿ ಅಂತಾನೆ ತಿಳಿಸಿದ್ದಾರೆ. ಇದಂತೂ ಸಿಕ್ಕಾಪಟ್ಟೆ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಸೊ ಖಂಡಿತವಾಗ್ಲೂ ಇದೇ ತಿಂಗಳಲ್ಲಿ ನಿಮ್ಗೆ 19ನೇ ಕಂತು 20ನೇ ಕಂತಿನ ಹಣವನ್ನ ಹಾಕ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಇನ್ನ ಕೆಲವೊಂದಿಷ್ಟು ಜನಗಳಿಗೆ 6,000 ರೂಪಾಯಿ ಬರುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಆದ್ರೆ 18ನೇ ಕಂತು ಎಷ್ಟೋ ಜನಗಳಿಗೆ ಕೊಟ್ಟಿಲ್ವಂತೆ ಸರ್ಕಾರದಿಂದಾನೆ, ಓಕೆನಾ? ಸೊ ಯಾರಿಗೆಲ್ಲ 18ನೇ ಕಂತು ಬಂದಿಲ್ಲ ಅವರು ವರಿ ಮಾಡ್ಕೋಬೇಡಿ. ಇದೇ ತಿಂಗಳು 20ನೇ ತಾರೀಕು ಮೇಲ್ಪಟ್ಟು, ಓಕೆನಾ? ಸೊ 12ನೇ ತಾರೀಕು ಅಂದ್ರೆ 8 ದಿನ ಇದೆ. 20ನೇ ತಾರೀಕು ಮೇಲ್ಪಟ್ಟು ಖಂಡಿತವಾಗ್ಲೂ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಮಹಿಳೆಯರ ಖಾತೆಗೆ ಹಾಕೇ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅವ್ರು ಹೇಳ್ತಾರೆ ಒಟ್ಟಿಗೆ 6,000 ರೂಪಾಯಿ ಕೊಡ್ತೀವಿ, 4,000 ರೂಪಾಯಿ ಕೊಡ್ತೀವಿ ಅಂತ. ಖಂಡಿತ ಕೊಡೋದಿಲ್ಲ. ಸೊ ಸುಮ್ನೆ ಈ ಕಡೆ ಕಿವಿಲ್ ಕೇಳಿಸ್ಕೊಂಡು ನಾವ್ ಈ ಕಡೆ ಕಿವಿಲ್ ಬಿಡ್ಬೇಕಷ್ಟೇ, ಅವ್ರು ಏನೇ ನಮ್ ಮುಂದೆ ಹೇಳಿದ್ರು. ಸೊ ಏನೋ ಒಂಥರ ಜನಕ್ಕೆ ಸಮಾಧಾನ ಆಗ್ಲಿ ಅಂತ ಅಷ್ಟೇ ಅವ್ರು ಹೇಳ್ತಾರೆ. ಕೊಡೋದ್ ಮಾತ್ರ 2,000. 20ನೇ ತಾರೀಕು ಮೇಲ್ಪಟ್ಟು 2,000 ಬಂದೇ ಬರುತ್ತೆ, ನಿಮ್ ಎಲ್ರಿಗೂ ಬರುತ್ತೆ, ಓಕೆನಾ? 19ನೇ ಕಂತು ಬರುತ್ತೆ. ಬಟ್ ಒಂದ್ ವಾರ 15 ದಿನ ಬಿಟ್ಟು ಮತ್ತೆ 20ನೇ ಕಂತು ಖಂಡಿತವಾಗ್ಲೂ ಹಾಕೇ ಹಾಕ್ತಾರೆ. ಬಟ್ 18ನೇ ಕಂತು ಯಾರ್ಯಾರಿಗೆಲ್ಲ ಬಂದಿಲ್ಲ ಅವ್ರಿಗೆ ಮಾತ್ರ ಒಟ್ಟಿಗೆ 4,000 ರೂಪಾಯಿ ಹಾಕೇ ಹಾಕ್ತೀವಿ ಅಂತ ಹೇಳಿ ತಿಳಿಸಿರುವಂತದ್ದು, ಓಕೆನಾ? ಸೊ ಯಾರಿಗೂ ಭಯ ಬೇಡ, ಗೃಹಲಕ್ಷ್ಮಿ ಯೋಜನೆ ಹಣ ನಿಂತು ಹೋಗ್ಬಿಡ್ತೇನೆ ಅಂದ್ಬಿಟ್ಟು. ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಯೋಜನೆ ನಿಂತಿಲ್ಲ. ಗೃಹಲಕ್ಷ್ಮಿ ಯೋಜನೆ ಅಂತೂ ತುಂಬಾ ಬಡ ಜನಗಳಿಗೆ, ಬಡ ಮಹಿಳೆಯರಿಗೆ ಅದು ತುಂಬಾನೇ ಅನುಕೂಲ ಆಗ್ತಾ ಇದೆ. ಅದನ್ನಾದ್ರೂ ಒಂದನ್ನ ಕರೆಕ್ಟ್ ಆಗಿ ಕೊಡ್ಕೊಂಡು ಹೋಗಿ ಅನ್ನೋದು ನಮ್ಮ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ ತಿಳಿಸಿ, ಓಕೆನಾ? ಸೊ ಬಂದೇ ಬರುತ್ತೆ, ವೇಟ್ ಮಾಡಿ ಮೇ 20ನೇ ತಾರೀಕುವರೆಗೂ, ಓಕೆನಾ? pension ಹಣ ಅಂದ್ರೆ ಪಿಂಚಣಿ ಹಣ ಅಂತ ಹೇಳಿ ಬರುತ್ತೆ ಅಲ್ವಾ, ಅದ್ರ ಬಗ್ಗೆ ನೀವೆಲ್ಲರೂ ಕೂಡ ತಿಳ್ಕೊಳ್ಳೇಬೇಕು. ನಿಮಗೆ ಬರ್ತಾ ಇರ್ಲಿ ಹಣ ಅಥವಾ ಬರ್ದೇ ಹೋಗ್ಲಿ, ಇವಾಗ ಮುಂದೆ ಒಂದಿನ ನಿಮ್ಗೂ ಅದು ಬಂದೇ ಬರುತ್ತೆ, ಓಕೆನಾ? ಇಲ್ಲಿ 4 ಪಿಂಚಣಿ ಇದೆ. ಒಂದು ಸಂಧ್ಯಾ ಸುರಕ್ಷಾ ಯೋಜನೆ, ಇನ್ನೊಂದು ವಿಧವಾ ವೇತನ, ಇನ್ನೊಂದು ವೃದ್ಧಾಪ್ಯ ವೇತನ, ಇನ್ನೊಂದು ಅಂಗವಿಕಲರ ವೇತನ. ಸದ್ಯಕ್ಕೆ ಈಗ 3 ಪಿಂಚಣಿ ಹಣದ ಬಗ್ಗೆ ಮಾತಾಡ್ತೀನಿ. ಈಗ ಮೊನ್ನೆ ಅದು ಕೂಡ ಹಣ ಬಂದಿದೆ ನಿಮ್ಗೆ ಪಿಂಚಣಿ ಹಣ. ಸೊ ಮೇ 9, 10ನೇ ತಾರೀಕಲ್ಲಂತೂ ಸಾಕಷ್ಟು ಜನಗಳಿಗೆ ಬಿಡುಗಡೆ ಮಾಡಿದೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಅಂದ್ರೆ 60 ವರ್ಷದ ಮೇಲ್ಪಟ್ಟವರಿಗೆಲ್ಲ ಬರುತ್ತೆ ಅಲ್ವಾ, 600 ರೂಪಾಯಿ, 1200 ರೂಪಾಯಿ ಅದು ಆಲ್ರೆಡಿ ಬಂದಿದೆ. ನಿಮ್ಗೂ ಕೂಡ ಪಿಂಚಣಿ ಹಣ ಬಂದಿದೆಯಾ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದನ್ನೇನ್ ಜಾಸ್ತಿ ಅವರು ತಡ ಮಾಡೋದಿಲ್ಲ, ಪ್ರತಿ ತಿಂಗಳು ಕರೆಕ್ಟ್ ಆಗಿ ಪಿಂಚಣಿ ಹಣವಂತೂ ಸರ್ಕಾರದಿಂದ ಕೊಡ್ತಾ ಇದ್ದಾರೆ. ಬಟ್ ಇದ್ರ ಬಗ್ಗೆ ಇನ್ನು ಮುಖ್ಯವಾದ ಮಾಹಿತಿಯನ್ನ ತಿಳಿಸ್ಬಿಡ್ತೀನಿ ನೋಡಿ. 60 ವರ್ಷದ ಮೇಲ್ಪಟ್ಟ ಅಜ್ಜ ಅಜ್ಜಿ ಅವರು ಅಥವಾ ಅಪ್ಪ ಅಮ್ಮ ಇದ್ದಾರೆ. ಸೊ ನಮ್ಮನೆಯವ್ರಿಗೆ ಒಂದು 600 ರೂಪಾಯಿ ಬರುತ್ತೆ ಅಥವಾ 800 ರೂಪಾಯಿ ಬರುತ್ತೆ. ಇನ್ಯಾರೋ ನಮ್ಮೂರಲ್ಲಿ ಅವ್ರಿಗೆ 1200 ರೂಪಾಯಿ ಬರುತ್ತಲ್ಲ ಪಿಂಚಣಿ ಹಣ, ಹೇಗೆ ನಾವ್ ಹೆಂಗ್ ತಗೊಳ್ಳೋದು 1200 ರೂಪಾಯಿ ಪ್ರತಿ ತಿಂಗಳು ಪಿಂಚಣಿ ಹಣವನ್ನ ಅಂತ ಹೇಳಿ ನಿಮಗೆ ಡೌಟ್ ಇರುತ್ತೆ. ಸೊ ಹೆಂಗಪ್ಪ ತಗೊಳ್ಳೋದು ಅಂತ ಹೇಳಿದ್ರೆ, 60 ವರ್ಷದ ಮೇಲ್ಪಟ್ಟವ್ರಿಗೆ ಅದನ್ನ ವೃದ್ಧಾಪ್ಯ ವೇತನ ಅಂತ ಹೇಳಿ ಕರೀತಾರೆ. 60 ವರ್ಷದ ಮೇಲ್ಪಟ್ಟವ್ರಿಗೆ ಬರೋದು ಕೇವಲ 600 ರೂಪಾಯಿ, ನೆನ್ಪಿಟ್ಕೊಳ್ಳಿ, ಓಕೆನಾ? ಹಾಗಾದ್ರೆ 1200 ರೂಪಾಯಿ ಹೆಂಗ್ ಬರುತ್ತೆ ಅಂದ್ರೆ ಅದು 65 ವರ್ಷದ ಮೇಲ್ಪಟ್ಟವ್ರಿಗೆ. ಮುಂಚೆ ಎಲ್ಲ 64 ವರ್ಷ ಅಂತ ಇತ್ತು, ಬಟ್ ಇವಾಗ ಎಕ್ಸ್ಟೆಂಡ್ ಮಾಡಿದ್ದಾರೆ, ಜಾಸ್ತಿ ಮಾಡಿದ್ದಾರೆ. 65 ವರ್ಷ ಆಗಿರ್ಬೇಕು ನಿಮ್ಮ ಮನೇಲಿ 1200 ರೂಪಾಯಿ ಪಿಂಚಣಿಯನ್ನ ನೀವು ತಗೋಬೇಕು ಅಂತ ಅಂದ್ರೆ, ಓಕೆನಾ? ಸೊ ಈಗ ನಿಮ್ಗೆ ಅನ್ಸುತ್ತೆ ನಮ್ಮ ಮನೆಯವ್ರಿಗೆ 65 ವರ್ಷ ಆಗಿದೆ ಆದ್ರೂ 600 ರೂಪಾಯಿ ಬರ್ತಾ ಇದೆ ಹೇಳೋದಾದ್ರೆ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಿಮ್ಮ ಹತ್ತಿರದ ನಿಮ್ಮ ತಾಲೂಕಲ್ಲಿ ಅಟಲ್ ಜಿ ಜನಸ್ನೇಹಿ ಕೇಂದ್ರ ಅಂತ ಇರುತ್ತೆ. ಅದು ನಿಮಗೆ ಗೊತ್ತಾಗ್ಲಿಲ್ಲ ಅಂತಂದ್ರೆ ನಿಮ್ಮ ತಾಲೂಕ್ ಆಫೀಸಲ್ಲಿ ಹೋಗ್ಬಿಟ್ಟು ನಿಮ್ಮ ಪಿಂಚಣಿ ವಿಭಾಗವನ್ನ ಕೇಳಿ, ಇಲ್ಲಿ ಪಿಂಚಣಿದು ನಾವು ಅಪ್ಡೇಟ್ ಮಾಡಿಸ್ಬೇಕಿತ್ತು, ಎಲ್ಲಿ ಬರುತ್ತೆ ಅಂದ್ಬಿಟ್ಟು ತಾಲೂಕ್ ಆಫೀಸಲ್ಲಿ ಕೇಳಿದ್ರೆ ಅವರೇ ಹೇಳ್ತಾರೆ. ಸೊ ನಿಮ್ಮ ಪಿಂಚಣಿ ವಿಭಾಗ, ಪಿಂಚಣಿ ಕಚೇರಿ ಎಲ್ಲಿ ಅಲ್ಲಿಗೆ ಹೋಗ್ಬಿಟ್ಟು ನಮ್ಮ ಅಪ್ಪ ಅಥವಾ ಅಮ್ಮ ಅಥವಾ ಅಜ್ಜ ಅಜ್ಜಿಗೆ 65 ವರ್ಷ ಆಗಿದೆ, ಆದ್ರೂ ಕೂಡ ನಮ್ಗೆ ಬರೀ 600 ರೂಪಾಯಿ ಬರ್ತಿದೆ ಅಥವಾ 800 ರೂಪಾಯಿ ಬರ್ತಾ ಇದೆ, ಇದು ಸರ್ಕಾರದಿಂದ 1200 ರೂಪಾಯಿ ಅಲ್ವಾ ಬರ್ಬೇಕಾಗಿರೋದು ಅಂತ ಹೇಳಿ ಕೇಳಿದ್ರೆ ಅಲ್ಲಿ ನಿಮ್ದು ಅಪ್ಡೇಟ್ ಮಾಡಿಸ್ತಾರೆ. ಅಂದ್ರೆ ನಿಮ್ಮ ಡೇಟ್ ಆಫ್ ಬರ್ತ್ ಕೊಡ್ಬೇಕಾಗತ್ತೆ. ಯಾರಿಗೆ 65 ವರ್ಷ ದಾಟಿದೆ, ಡೇಟ್ ಆಫ್ ಬರ್ತ್ ಹೆಂಗ್ ಕೊಡೋದು ಅಂದ್ರೆ ಆಧಾರ್ ಕಾರ್ಡ್ ಅಲ್ಲೇ ಪ್ರೂಫ್ ಇರುತ್ತೆ ಅಲ್ವಾ, ಅದನ್ನ ತೋರಿಸಿದ್ರೆ ಸಾಕು, ಅವರು ಹೊಸದಾಗಿ ಅಪ್ಡೇಟ್ ಮಾಡ್ಕೋತಾರೆ. ಅದು ಹೊಸದಾಗಿ ಅಪ್ಡೇಟ್ ಆಯ್ತು ಅಂತಂದ್ರೆ ಯಾರಿಗೆಲ್ಲ 65 ವರ್ಷ ದಾಟಿದ್ರು ಕೂಡ ಕೇವಲ 600 ರೂಪಾಯಿ ಬರ್ತಾ ಇರುತ್ತೋ ಅವ್ರುಗಳಿಗೆ ನೀವು ಅಪ್ಡೇಟ್ ಒಂದ್ಸತಿ ಮಾಡಿಸಿದ್ರಿ ಪಿಂಚಣಿ ವಿಭಾಗದಲ್ಲಿ ತಾಲೂಕ್ ಆಫೀಸಲ್ಲಿ ಅಂತಂದ್ರೆ ಸೊ ನೆಕ್ಸ್ಟ್ ತಿಂಗಳಿಂದಲೇ ನಿಮ್ಗಳಿಗೂ ಕೂಡ 1200 ರೂಪಾಯಿ ಪ್ರತಿ ತಿಂಗಳು ಬರುತ್ತೆ. ಏನು ಸೊ ಇನ್ನ ಮಾಮೂಲಿ 60 ವರ್ಷ ದಾಟಿ 65 ವರ್ಷದ ಒಳಗಡೆ ಇದ್ದೀರಾ ಅಂದ್ರೆ ನೀವೆಲ್ಲರೂ ಕೂಡ ಅರ್ಜಿಯನ್ನ ಹಾಕಿ ಹೋಗ್ಬಿಟ್ಟು ಅದಕ್ಕೆ ವೃದ್ಧಾಪ್ಯ ವೇತನ ಅಂತ ಹೇಳಿ ಕರೀತಾರೆ. ನಿಮ್ದು ವಾಸಸ್ಥಳ ದೃಢೀಕರಣ ಇರ್ಬೇಕು, ಹಾಗೆ BPL card ಇರ್ಬೇಕು, ನಿಮ್ಮ ಆಧಾರ್ ಕಾರ್ಡ್ ಇರ್ಬೇಕು, ಜೊತೆಗೆ ನಿಮ್ದು ಏನಪ್ಪಾ ಬ್ಯಾಂಕ್ ಅಕೌಂಟ್ ಪಾಸ್ಬುಕ್ ತಗೊಂಡು ಹೋಗ್ಬಿಟ್ಟು ಅಟಲ್ ಜಿ ಜನಸ್ನೇಹಿ ಕೇಂದ್ರಕ್ಕೆ ಹೋಗಿ ಅಪ್ಲಿಕೇಶನ್ ಹಾಕಿದ್ರಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮ್ಗಳಿಗೂ ಕೂಡ 60 ವರ್ಷ ಯಾರ್ಯಾರೆಲ್ಲ ದಾಟಿರೋರು ಇನ್ನೂ ಪಿಂಚಣಿ ತಗೊಳ್ಳದೆ ಹಂಗೆ ಉಳ್ಕೊಂಡಿದ್ದೀರಾ, ನೀವು ಟೌನ್ ಅಲ್ಲಾದ್ರೂ ಇರಿ ಅಥವಾ ಸಿಟಿನಲ್ಲಾದ್ರೂ ಇರಿ, ಪ್ರತಿಯೊಬ್ಬರಿಗೂ ಕೂಡ ನೀವು ವೃದ್ಧಾಪ್ಯ ವೇತನ ಅರ್ಜಿಯನ್ನ ಹಾಕಿ ಪ್ರತಿ ತಿಂಗಳು 600 ರೂಪಾಯಿನ ಪಡಿಬಹುದು. ಓಕೆನಾ? ನೆಕ್ಸ್ಟ್ ನೋಡೋದಾದ್ರೆ ವಿಧವಾ ವೇತನ, ಅದನ್ನ ಹೆಚ್ಚಳ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸೊ ರಾಜ್ಯ ಸರ್ಕಾರನೇ ಹೇಳಿತ್ತು. ಈಗ ವಿಧವಾ ವೇತನ ಎಷ್ಟು ಬರುತ್ತೆ ಅಂದ್ರೆ ಗಂಡ ತೀರ್ಕೊಂಡಿರ್ತಾರಲ್ವಾ ಅಂತವ್ರಿಗೆ 800 ರೂಪಾಯಿ ಬರ್ತಾ ಇದೆ. ಸೊ ಅವ್ರಿಗೂ ಕೂಡ 1000 1200 ರೂಪಾಯಿ ಮಾಡ್ತೀವಿ ಅಂದಿದ್ರು, ಬಟ್ ಇನ್ನು ಮಾಡೇ ಇಲ್ಲ, ಬರೀ ಬಾಯಿ ಮಾತಿಗೆ ಹೇಳಿದ್ರು. ದಯವಿಟ್ಟು ಆದಷ್ಟು ಬೇಗ ಗಂಡನ್ ಕಳ್ಕೊಂಡಿರುವಂತ ಮಹಿಳೆ ವಿಧವಾ ವೇತನವನ್ನ ಹೆಚ್ಚಿಗೆ ಮಾಡಿ ಅಂತ ಬಯಸ್ತೀನಿ. ಸೊ ನೋಡೋಣ, ಇನ್ನೊಂದ್ ಸ್ವಲ್ಪ ದಿನದಲ್ಲಿ ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಅಪ್ಡೇಟ್ ಬಂತು ಅಂದ್ರೆ ನಿಮಗೆ ತಿಳಿಸ್ತೀನಿ. ನಿಮಗೂ ಕೂಡ ಈ ಮೇ 9, 10, 11ನೇ ತಾರೀಕಲ್ಲಿ ಪಿಂಚಣಿ ಹಣ ಬಂತ ವಿಧವಾ ವೇತನ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಓಕೆನಾ?
ಈ ಇನ್ಫಾರ್ಮೇಷನ್ ಯಾರಿಗೆಲ್ಲ ಯೂಸ್ಫುಲ್ ಅಂತ ಅನ್ನಿಸ್ತು, ಈ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಾಳೆ ಇನ್ನೊಂದು ಒಳ್ಳೆ ಇನ್ಫಾರ್ಮೇಷನ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. Thank you so much.